ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನಿವತ್ತು ಸ್ವಲ್ಪನೂ ಒಡಿದಲ್ಲೇ ಬೇಕ್ರಿ ಸ್ಟೈಲು ಪರ್ಫೆಕ್ಟಾಗಿ ಬರೋ ಎಮ್ ಟಿ ಆರ್ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ನೀವು ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಈಗ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು packet M T R powder ತಗೊಂಡಿದ್ದೀನಿ, ಗುಲಾಬ್ ಜಾಮ್ ಪೌಡ್ರು. ಇದಕ್ಕೆ ಸ್ವಲ್ಪ ಹಾಲು ಸೇರಿಸ್ಕೊತೀನಿ. ನೀರೇನು ಸೇರಿಸ್ಕೊಂಡು ಹಾಲಲ್ಲೇ ಮಿಕ್ಸ್ ಇದು ಮಾಡ್ಕೊಳ್ಳಿ. ಹಾಲು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಪೋ ಕಲ್ಸ್ಕೊತೀನಿ ನಾನು. ತುಂಬ ಸಾಫ್ಟಾಗಿ ಬಂದಿದೆ, ಬಾಯಿಗಿಟ್ರೆ ಅದೇ ಕರ್ಗೋಗುತ್ತೆ, ಆ ರೀತಿ ಬಂದಿದೆ. ಸ್ವಲ್ಪ ಸ್ವಲ್ಪನೇ ಹಾಲು ಸೇರಿಸ್ಕೊಂಡು ಕಲ್ಸ್ಕೊಳ್ಳಿ, ಒಂದೇ ಸಲ ಸೇರಿಸ್ಕೊಳಕ್ಕೆ ಹೋಗ್ಬೇಡಿ ಹಾಲನ್ನ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಲು ಸೇರಿಸ್ಕೊಂಡು ಕಲ್ಸ್ಕೊತೀನಿ. ಇವಾಗ ಇದಾಗಿದೆ. ಇವಾಗ ಪಕ್ಕದಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಸಕ್ಕರೆ ಸೇರಿಸ್ಕೊತಿದ್ದೀನಿ. ಪ್ಲೇಟ್ಗೆ ಸ್ವಲ್ಪ ತುಪ್ಪ ಸರ್ವ್ಕೊಂಡು ನಾವು ಗುಲಾಬ್ ಜಾಮೂನ್ ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಚೆನ್ನಾಗಿ ಇದ್ರ ಮೇಲೆ ನಾದ್ಕೊಬೇಕು. ಚೆನ್ನಾಗಿ ನಾದೋದ್ರಿಂದ ಉಂಡೆಗಳು ಒಡೆಯಲ್ಲ, ಸಾಫ್ಟಾಗಿ ಬರುತ್ತೆ. ಸೊ ಆ ಕಾರಣಕ್ಕೆ ಚೆನ್ನಾಗಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನಾದ್ಕೊಳ್ಳೋಕೆ ಟ್ರೈ ಮಾಡಿ. ನೋಡಿ, ಈ ರೀತಿ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ನೋಡಿ, ಇದಾಗಿದೆ. ಈಗ ಸಣ್ಣ ಸಣ್ಣ ನಿಮಗೆ ಎಷ್ಟಿಷ್ಟ ಎಷ್ಟು ಗಾತ್ರ ಜಾಮೂನ್ ಬೇಕೋ ನೋಡಿ. ಇದು ಉಬ್ಬಿ ಬರುತ್ತೆ ಪಾಕಕ್ಕೆ ಹಾಕಿದ್ಮೇಲೆ. ಸೊ ಹಂಗಾಗಿ ಸಣ್ಣದೇ ಮಾಡ್ಕೊಳ್ಳಿ ಉಂಡೆನ, ಇಷ್ಟಿಷ್ಟು ಮಾಡ್ಕೊಂಡ್ರೆ ಸಾಕು. ಎಲ್ಲನೂ ಇದೇ ರೀತಿ ಉಂಡೆಗಳ್ನ ಮಾಡಿ ಇಟ್ಕೊತೀನಿ ನಾನು. ನೋಡಿ, ಇದೇ ರೀತಿ ಎಲ್ಲ ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸಕ್ಕರೆ ನೋಡಿ ಕರಗಿದೆ ಕ್ಲೀನಾಗಿ. ಇದು ಪಾಕ ಬರಬೇಕಂತ ಏನಿಲ್ಲ. ಈಗ ಏಲಕ್ಕಿ ಪುಡಿ ಸೇರಿಸ್ಕೊತಾ ಇದ್ದೀನಿ. ಈಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡ್ಕೊತಾ ಇದ್ದೀನಿ. ಇದು ನಿಂಬೆಹಣ್ಣು ಹಿಂಡ್ಕೊಳೋದ್ರಿಂದ ಪಾಕ ಗಟ್ಟಿ ಬರೋಲ್ಲ, ಸೊ ಹಾಗೆ ಇರುತ್ತೆ. ನೀವು ಇದನ್ನು ಆಫ್ ಮಾಡೋಕೆ ಹೋಗಿ ತಣ್ಣಗೆ ಹಾಕ್ಬಿಡಬೇಡಿ, ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು. ಸ್ಟವ್ ಆಫ್ ಮಾ ಸಿಮ್ಮಲ್ಲಿ ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಡಿ ಪಾಕಕ್ಕೆ. ಈಗ ಈ ಕಡೆ ಎಣ್ಣೆ ಎಣ್ಣೆ ಬಿಸಿ ಇಟ್ಕೊಂಡಿದ್ದೆ, ಎಣ್ಣೆ ಬಿಸಿ ಆಗಿದೆ. ಇವಾಗ ನಾನು ಉಂಡೆ ಮಾಡ್ಕೊಂಡಿರೋ ಒಂದೊಂದೇ ಜಾಮೂನುಗಳ್ನ ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದು ಬ್ರೌನ್ ಕಲರ್ ಬರಬೇಕು ಫುಲ್ಲು, ಅಲ್ಲಿವರೆಗೂ ಎಳೆ ಕಾವಲೆ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗ್ಬಿಡಿ, ಎಳೆ ಕಾವಲೆ ಚೆನ್ನಾಗೆ ಫ್ರೈ ಮಾಡ್ಕೊಳ್ಳಿ ಇದನ್ನು.
ಫುಲ್ಲು ಗೋಲ್ಡನ್ ಕಲರ್ ಬರಬೇಕದು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇದನ್ನು ತಿರುಗಿಸ್ತಲೇ ಇರ್ತೀನಿ. ಹೈ ಫ್ಲೇಮಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡಿ, ಎಳೆ ಕಾವಲ್ಲೇ ಫ್ರೈ ಮಾಡ್ಕೊಬೇಕು. ತೀರಾ ಸಿಮ್ಮಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಇದಾಗಿದೆ. ಈಗ ನಾನು ತೆಗಿತಾ ಇದ್ದೀನಿ. ಫುಲ್ಲು ಗೋಲ್ಡ್ ಗೋಲ್ಡನ್ ಕಲರ್ ಬಂದಿದೆ. ಈಗ ನಾನು ಪಾಕಕ್ಕೆ ಈ ರೀತಿ ಸೇರಿಸ್ಕೊತಾ ಇದ್ದೀನಿ. ಸಿಂಪಲ್ ರೆಸಿಪಿ, ಒಂದು ಸಲ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.